ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಕ್ರಿಸ್ಪಿ crispy dosa ಹಾಗೂ ಯಮ್ಮಿ ಆಲೂ ಪಲ್ಯ ಮಾಡೋಕ್ಕೆ ಇಷ್ಟ ಇದ್ದರೆ ನನ್ನ ವಿಡಿಯೋನ ಖಂಡಿತವಾಗಿ ನೋಡಿ. ದೋಸೆ ಮಾಡೋದು ಬಹಳನೇ ಸುಲಭ. ಯಾಕೆ ಹೋಟ್ಲಿಗೆ ಹೋಗಿ ತಿಂತಾ ಇರಬೇಕು? ಮನೆಯಲ್ಲೇ ಸ್ವಲ್ಪ ಎಫರ್ಟ್ಸ್ ಹಾಕಿ ಮಾಡಿದ್ರೆ ಮಸಾಲೆ ದೋಸೆ ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ಕ್ರಿಸ್ಪಿ ಹಾಗೂ ಪೇಪರ್ ದೋಸೆ ಅಂತಿರೋ ದೋಸೆ ಜೊತೆಗೆ ಈ ಬಟಾಟೆ ಬಾಜಿ ತಿಂತಾ ಇದ್ದರೆ ಸೋ ಯಮ್ಮಿನಾ. ಎಲ್ಲೋ ಹೋಟ್ಲಿಗೆ ಹೋಗಿ ಟೂ ಹಂಡ್ರೆಡ್ ರುಪೀಸ್ ಎಲ್ಲ ಕೊಟ್ಟು ತಿನ್ನೋ ಬದಲು ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡ್ಕೋಬಹುದು ಇದನ್ನ. ಈವನ್ ಸೆಟ್ ದೋಸೆ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೋಬಹುದು, ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ. ಮಸಾಲೆ ದೋಸೆ ತಿಂತಾ ಒಂದು ಫಿಲ್ಟ್ರ್ ಕಾಫಿ ಕುಡಿತಾ ಇದ್ದರೆ ಮನೆಯಲ್ಲೇ ಮಾಡಿಕೊಂಡು ಹೋಟ್ಲಿಗೆ ಹೋಗಿ ಅಲ್ಲ, ಏನು ಮಜವಾಗಿರುತ್ತಲ್ಲ ಫ್ರೆಂಡ್ಸ್. ದೋಸೆ ಮಾಡೋದಕ್ಕೆ ದೋಸೆ ಅಕ್ಕಿ ಅಂತಲೇ ಬರುತ್ತೆ. ನಾನು ಮಾತ್ರ ದಪ್ಪಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಚೆನ್ನೈಯಲ್ಲಂತೂ ದೋಸೆ ಅಕ್ಕಿ ಅಂತ ಒಂದು ಪುಟ್ ಪುಟಾಣಿ ಮೋಟು ಮೋಟು ರೈಸ್ ಬರುತ್ತೆ, ಕ್ಯೂಟು ಕ್ಯೂಟು ಮೋಟು ರೈಸ್ ಬರುತ್ತೆ, ಅದನ್ನು ಯೂಸ್ ಮಾಡ್ತಾರೆ. ನಾನು ಅದ್ರ ಬದಲಿಗೆ ನಾರ್ಮಲ್ ದಪ್ಪಕ್ಕಿನ ತೊಗೊಂಡ್ಬಿಟ್ಟು ತೊಗೋತೀನಿ. ಈಗ ನಾನು ಒಂದು ಪಾವು, ಒಂದು ಪುಟ್ಟ ಪಾವುದು ಅಕ್ಕಿ ತೊಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಫ್ಲ್ಯಾಟ್ ಮಾಡ್ಕೊಳ್ಳಿ. ಇಷ್ಟು ಒಂದು ಕಪ್ಪು ಅಕ್ಕಿಯನ್ನು ನಾಲ್ಕು ಬಾರಿ ನೀವು ಪಾತ್ರೆಗೆ ಹಾಕ್ಕೋಬೇಕಾಗತ್ತೆ. ಅಂದರೆ ನಾಲ್ಕು ಕಪ್ಪು ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಯಾವುದೇ ತೊಗೊಂಡ್ರೂ ದೋಸೆ ಚೆನ್ನಾಗೇ ಬರುತ್ತೆ, ಬಟ್ ನಮ್ಮ ಪ್ರಾಸೆಸ್ ಕರೆಕ್ಟಾಗಿರಬೇಕು. ನೀವು ಈವನ್ ಊಟ ಮಾಡ್ತಿರೋ ಅಕ್ಕಿ ಸಣ್ಣ ಅಕ್ಕಿನೂ ಕೂಡ ಹಾಕ್ಕೊಂಡು ದೋಸೆ ಮಾಡ್ಕೋಬಹುದು. ಈಗ ಅರ್ಜೆಂಟಾಗಿರಲ್ಲಪ್ಪ ದಪ್ಪ ಅಕ್ಕಿ ದೋಸೆ ಅಕ್ಕಿ ಎಲ್ಲಿ ಓಡೋಗೋದು, ಊಟ ಮಾಡೋ ಅಕ್ಕಿನೇ ಉಪಯೋಗಿಸ್ಬೋದಲ್ವ ಸ್ವಲ್ಪ. ಇದಕ್ಕೆ ಅದೇ ಒಂದು ಲೋಟದಲ್ಲಿ ಒಂದು ಲೋಟ ಉದ್ದಿನಬೇಳೆ ತೊಗೋಬೇಕು. ನೀವು ಫುಲ್ ತುಂಬಿಸ್ಕೊಂಡಾರ ತೊಗೊಳ್ಳಿ ಅಥವಾ ಫ್ಲ್ಯಾಟ್ ಆಗಾರ ತೊಗೊಳ್ಳಿ. ಸೊ ನಾಲ್ಕು ಕಪ್ಪು ಅಕ್ಕಿಗೆ ಅದೇ ಕಪ್ಪಲ್ಲಿ ಒಂದು ಕಪ್ಪು ಉದ್ದಿನಬೇಳೆ. ಈಗ ಮೆಂತ್ಯ ಎಷ್ಟು ಅಂದರೆ ಇದು ರುಚಿಗೆ ತಕ್ಕಷ್ಟು. ನಾನು ಒಂದು ಟೀ ಸ್ಪೂನ್ ಹಾಕ್ಕೋತೀನಿ. ಗರಿಷ್ಠ ಅಂದರೆ ಎರಡು ಟೀ ಸ್ಪೂನ್ ಮೆಂತ್ಯ ಹಾಕೋಬೋದು ಇಷ್ಟು ಪ್ರಮಾಣಕ್ಕೆ. ನಾನು ಒಂದರಿಂದ ಎರಡು ಟೀ ಸ್ಪೂನ್ ನಡುವೆ ಹಾಕ್ಕೋತಾ ಇರ್ತೀನಿ. ಮೆಂತ್ಯಗೆ ಸಾಫ್ಟ್ ಮಾಡುವ ನೇಚರ್ ಹಾಗೂ ಒಂದು ಬೈಂಡಿಂಗ್ ಮಾಡೋ ನೇಚರ್ ಇದೆ, ಅಂದರೆ ಅಂಟಂಟು ನೇಚರ್ ಇದೆ. ಇದು ಯಾವುದೋ ಒಂದು ರೀತಿಯಲ್ಲಿ ದೋಸೆಗೆ ಹೆಲ್ಪ್ ಆಗುತ್ತೆ. ನಮ್ಮ ಹಿರಿಯರೆಲ್ಲ ಹಾಕ್ತಾಯಿದ್ರು, ಹಾಗಾಗಿ ನಾವು ಹಾಕ್ತಾ ಹೋಗ್ತಾ ಇದ್ದೀವಿ. ಅಕ್ಕಿಯನ್ನು ಮಿನಿಮಮ್ ಎರಡು ಸಲ ಕ್ಲೀನಾಗಿ ತೊಳ್ಕೊಳ್ಳಿ. ನನಗನ್ಸುತ್ತೆ ದೋಸೆ ಕ್ರಿಸ್ಪಿ ಆಗೋದಕ್ಕೆ, ಸಾಫ್ಟ್ ಆಗೋದಕ್ಕೆ ಮೆಂತ್ಯ ಹೆಲ್ಪ್ ಮಾಡುತ್ತೆ ಅಂತ. ಈಗ ಅದೇ ಕಪ್ಪಿನ ಅರ್ಧ ಭಾಗದಷ್ಟು ದಪ್ಪ ಅವಲಕ್ಕಿ ತೊಗೋಬೇಕು. ಯಾವುದೇ ಅವಲಕ್ಕಿ ಆದರೂ ನಡೆಯುತ್ತೆ. ತೊಗೊಂಡು ಅದನ್ನು ಕೂಡ ನೆನೆಸಿ ಇಟ್ಕೊಳ್ಳಿ. ಈಗ ಈ ಅಕ್ಕಿಗೆ ಒಂದು ಚೊಂಬು ನೀರು ಸುರಿದುಬಿಟ್ಟು ಇದನ್ನು ಒಂದು ಕನಿಷ್ಠ ಅಂದರೆ ಎಂಟು ಗಂಟೆಗಳ ಕಾಲ ಸೈಡಿಗೆ ಎತ್ತಿಟ್ಬಿಡಿ. ಕೆಲವರು ಆರು ಗಂಟೆ ಕೂಡ ನೆನೆಸ್ಕೋತಾರೆ, ಎಂಟು ಗಂಟೆ ಒಳ್ಳೆಯದು, ಪ್ರಿಫರಬಲ್. ನೋಡಿ ಗೆಳೆಯರೇ, ಸಂಜೆ ಆಗಿದೆ, ಎಂಟು ಗಂಟೆಗಳ ಕಾಲ ಮುಗಿದಿದೆ. ಸೊ ಇವಾಗ ನಾನು ಇದನ್ನು ರುಬ್ಕೋತೀನಿ.
ತುಂಬ ಫೈನ್ ಪೇಸ್ಟು ಮಾಡ್ಕೋಬೋದು, ಲಿಟಲ್ ಲೆಸ್ ಫೈನ್ ಕೂಡ ಮಾಡ್ಕೋಬಹುದು. ಯಾಕಂದರೆ ಇದೇ ಹಿಟ್ಟಿಂದ ನಾವು ಇಡ್ಲಿ ಕೂಡ ಮಾಡ್ತೀವಿ, ಪಡ್ಡು ಮಾಡ್ತೀವಿ. ಹಾಗಾಗಿ ನೀವು ತುಂಬ ಫೈನ್ ಬಟ್ ಒಂದು ಸ್ವಲ್ಪ ಕಡಿಮೆ ಆ ರೀತಿ ಇದನ್ನು ರುಬ್ಕೋಬೇಕು. ಇಲ್ಲಾಂದರೆ ಫುಲ್ ಫೈನಾಗಿ ರುಬ್ಕೊಂಡ್ರು ಓಕೆ. ನೆನೆಸಿರೋ ಅವಲಕ್ಕಿನ ಕೂಡ ಸೇರಿಸಿ ರುಬ್ಕೊಳ್ಳಿ, ಮರಿಲೇಬೇಡಿ. ಇದು ಕೂಡ ದೋಸೆಯ ಕ್ರಿಸ್ಪಿಗೆ ಹೆಲ್ಪ್ ಆಗುತ್ತೆ. Dosa ಬ್ಯಾಟರು ತುಂಬ ಥಿಕ್ಕಾಗಿರಬೇಕು. ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಹಾಕಿ ತೆಳು ಪೇಸ್ಟ್ ಮಾಡ್ಕೋಬೇಡಿ. ಹಾಗೇನಾರ ಮಾಡಿಕೊಂಡ್ರೆ ಇಡ್ಲಿ ದೋಸೆ ಯಾವುದೂ ಚೆನ್ನಾಗಿ ಬರೋದಿಲ್ಲ. ಆಮೇಲೆ ನನ್ನ ಬೈಕೋಬೇಡಿ, ಏನೋ ಒಂದು one is to four ratio ಹೇಳಿದ್ದಾಳೆ ಸರಿನೇ ಬರಲಿಲ್ಲ ಅಂತ ಹೇಳಿಬಿಟ್ಟು. ದಪ್ಪ ಒಂದು ಥಿಕ್ ಪೇಸ್ಟ್ ಆಗಬೇಕು. ಉದ್ದಿನಬೇಳೆ ಅಕ್ಕಿ ಒನ್ is to four ರೇಷಿಯೋದಲ್ಲಿ ಹಾಕಿದ್ರೂ ಕೂಡ ದೋಸೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ರುಬ್ಬಿರೋ ಎಲ್ಲ ಮಿಶ್ರಣನ ಸರಿಯಾಗಿ ಕಲಸಿ ಈಗಲೇ ಉಪ್ಪು ಹಾಕೋಬಹುದು, but I prefer to add the next day. ಈಗ ಅಮ್ಮನ ಕೆಲವು ಟಿಪ್ಸ್ಗಳು. ಕಾಲು ಭಾಗ ಲೋಟನ ಸರಿ ಬಿಸಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಿ ಇಡಬಹುದು, ಹಾಗೂ ಇದನ್ನು ಅವನಲ್ಲಿ ಮುಚ್ಚಿಡಬಹುದು, ಅಥವಾ ಒಂದು ತಟ್ಟೆನ ಗಪ್ಪುಗೆ ಒಂದು ಭಾರ ಇಟ್ಟು ಮುಚ್ಚಿಟ್ರೆ ಎಂಥ ಚಳಿಗಾಲ ಇದ್ರೂ ಕೂಡ ದೋಸೆ ಹಿಟ್ಟು ಉಬ್ಬಿ ಬರುತ್ತೆ. Let it sit for twelve hours. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಮಾರ್ನಿಂಗು ಎಷ್ಟು ತಿಕ್ಕಾಗಿದೆ. ಈಸ್ಟೆಲ್ಲ ಬೆಳೆದು ಬಿಟ್ಟು ಒಂದು ನೊರೆ ನೊರೆ ಥರ ಹಿಟ್ಟಾಗಿದೆ. ಆ್ಯಕ್ಚುಲಿ ನಾನು ದೊಡ್ಡ ಪಾತ್ರೆ ತೊಗೋಬೇಕಿತ್ತು, ಹಾಗಾಗಿ ಒಂದು ನಾನು ರಾತ್ರಿನೇ ಚೇಂಜ್ ಮಾಡ್ಕೊಂಬಿಟ್ಟೆ, ಹಾಫ್ ಹಾಫ್ ಮಾಡ್ಕೊಂಬಿಟ್ಟೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಆ್ಯಡ್ ಮಾಡಿ ಮತ್ತೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ದೋಸೆನ ಮಾಡ್ಕೋಬಹುದು. ಸುಮಾರು ಅರ್ಧ ಕೆ ಜಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಣ್ಣು ಹೋಗೋ ರೀತಿಯಲ್ಲಿ ತೊಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಸ್ಟವ್ ಮೇಲೇ ಬೇಯಿಸ್ಕೊತಾ ಇದ್ದೀನಿ. ಐದು ನಿಮಿಷ ಜೋರುರಿ ಇಟ್ಬಿಡಿ, ವೆಯ್ಟ್ ಇಟ್ಬಿಟ್ಟು. ಆನಂತರ ಇನ್ನೂ ಐದು ನಿಮಿಷ, ಐದರಿಂದ ಏಳು ನಿಮಿಷ ಸಿಮ್ಮಲ್ಲಿಡಿ. ಆಮೇಲೆ ಆಫ್ ಮಾಡಿ ಮುಟ್ಟಕ್ಕೆ ಹೋಗಬೇಡಿ, ಅದೆಲ್ಲ ಬೆಂದಿರುತ್ತೆ ನೀಟಾಗಿ. ಟೋಟಲ್ ಹನ್ನೆರಡು ನಿಮಿಷದಲ್ಲೇ ನಿಮ್ಮ ಆಲೂಗಡ್ಡೆ ಬೆಂದಿರುತ್ತೆ. ನೋಡಿ, ನೀವೇ ನೋಡಿ, ಜಸ್ಟ್ ಹನ್ನೆರಡು ನಿಮಿಷ, I am not lying. ಹನ್ನೆರಡು ನಿಮಿಷಕ್ಕೆ ಹೇಗೆ ಬೆಂದು ಹೋಗಿದೆ. It's the magic of weight. ಮತ್ತೆ ಒಂದು ದೊಡ್ಡ ಪಾತ್ರೆ ಜೊತೆಗೆ ಶೂಟ್ ಮಾಡಿ ತೋರಿಸೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಅದೇ ಪಾತ್ರೆಯಲ್ಲಿ ನಾನು ಬ್ಯಾಟ್ರ್ ಸುರಿದು ಬಿಟ್ಟೆ. ಬಟ್ ಆ್ಯಕ್ಚುಲಿ ಒಂದು ಬ್ಯಾಟರ್ಗಿಂತ ಡಬಲ್ ಆಗುತ್ತೆ ನೆಕ್ಸ್ಟ್ ಡೇ. ಹಾಗಾಗಿ ನೀವು ಒಂದು ದೊಡ್ಡ ಪಾತ್ರೆಯಲ್ಲೇ ಬ್ಯಾಟರ್ನ ಇಡಬೇಕು. ಏಳು ಶಿವ ಏಳು ಶಿವ, ಬಾಳ ಬಂಡಿ ಹೂಡು ಶಿವ, ಹಾಡು ಶಿವ ಹಾಡು ಶಿವ, ಸುಪ್ರಭಾತ ಹೇ ಪ್ರಭಾತ, ನಿನಗೆ ಸುಪ್ರಭಾತ, ಶರಣು ಶರಣು ಶರಣು.
ಈರುಳ್ಳಿ ಟೊಮೆಟೊನ ಥಿನ್ ಸ್ಲೈಸ್ ಮಾಡಿಕೊಂಡ್ರೆ ಹಾಗೂ ಆಲೂ ಕೂಡ ತುಂಬ ಇನ್ನೂ ಸಣ್ಣ ಕ್ಯೂಬ್ ಮಾಡಿಕೊಂಡ್ರೆ ನಿಮ್ಮ ಅಡುಗೆ ಮಾಡೋ ಪ್ರಾಸೆಸ್ಸು ತುಂಬ ಸುಲಭವಾಗುತ್ತೆ, ಟೈಮ್ ಕೂಡ ಉಳಿಯುತ್ತೆ. ಇಲ್ಲಿ ಟೈಮ್ ಹೋಗುತ್ತೆ, ಬಟ್ ಬೇಕಿಂಗ್ ಟೈಮ್ ತುಂಬ ಉಳಿಯುತ್ತೆ. ಎಲೆ ಹೊಂಬಿಸಿಲೆ ಎಲೆ ತಂಬೆಲರೆ ಇಂಥ ಜೋಡಿನ ಎಲ್ಲಾರ ಕಂಡಿರ, ಎಲೆ ನೀರಿನಲೆ ಎಲೆ ಹಸಿರಸಿರೆ ಇಂಥ ಜೋಡಿನ ಎಂದಾರ ಕಂಡಿರ. ಬಟಾಟಿ ಪಲ್ಯ ಮಾಡೋ ತಯಾರಿ ಜೋರು ನಡೆದೈತೆ ನೋಡ್ರಿ. ನೆಕ್ಸ್ಟ್ ನಾನು ಅದು ಬಟಾಟೆ ಪಲ್ಯ ಹೆಂಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ಪು ನಮ್ಮ ಬಿಗಿನರ್ಸ್ಗೋಸ್ಕರ ತೋರಿಸ್ತೀನಿ. ಪಂಟರ್ಸ್ಗಳ ನಮ್ಮ ವಿಡಿಯೋ ನೋಡ್ತಾರೋ ನಮಗೆ ಗೊತ್ತಿಲ್ಲ, ನಮಗಂತೂ ಮಾಡೋಕ್ಕೆ ಇಷ್ಟ, ವಿಡಿಯೋ ಮಾಡ್ತೀವಷ್ಟೆ. ಅಮ್ಮ ಹೇಳ್ತಾಯಿದ್ರು, ಈ ಕರ್ಬೇವಿನ ಕಡ್ಡಿ ಜೊತೆಗೆ ನಾವು ಬೇಳೆ ಸಾರಿಗೆ ಹಾಕಿದ್ರೆ ಈ ಥರ ಎಳೆ ಕರ್ಬೇವಿರುತ್ತೆ ನೋಡಿ, ತುಂಬ ಸೂಪರಾಗಿರುತ್ತೆ. ಕರ್ಬೇವಿನ ಕಡ್ಡಿ ರಸ ಕೂಡ ನಮ್ಮ ಸಾರಲ್ಲಿ ಬಿಡುತ್ತೆ. ಕಾದಿರೋಂಥ ಬಾಣಲೆಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ನಿಮ್ಮ ರುಚಿಗೆ ತಕ್ಕ ಹಾಗೆ ಅಥವಾ ಒಂದು ಟೀ ಸ್ಪೂನ್ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ಫಸ್ಟು ಎಣ್ಣೆಯಲ್ಲಿ ಹುರ್ಕೊತಾ ಇದ್ದೀನಿ. ಆಮೇಲೆ ಸಾಸಿವೆ ಹಾಕೋಣಂತೆ, ಯಾಕಂದರೆ ಇದು ಸ್ವಲ್ಪ ಬೇಗ ಕರೆದ್ಬಿಟ್ರೆ ನಮ್ಮ ಕೆಲಸನೇ ಫಾಸ್ಟ್ ಅಲ್ವಾ. ಸೊ ಈಗ ಒಂದು ಟೀ ಸ್ಪೂನು ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಗೂ ಕಿರ್ಧ ಟೀ ಸ್ಪೂನು ಅಜ್ವಾನ ಹಾಕ್ಕೊಂಡು ಒಂದು ಒಳ್ಳೆ ಘಮ ಬರೋ ತನಕ ಇದನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಆಲೂ ಪಲ್ಯದಾಗೆ ಕಡಲೆಬೇಳೆ ಉದ್ದಿನಬೇಳೆ ಸಿಕ್ತಂದರೆ ಏನೋ ಮಜಾ ಅಲ್ವಾ ಫ್ರೆಂಡ್ಸ್. ಮತ್ತು ನಾನು ಸ್ಪೆಷಲ್ಲಾಗಿ ಅಜ್ವಾನ ಬೇಕಂತ ಹಾಕ್ಕೊಂಡೆ, ಅದರದ್ದು ಒಂದು ಫ್ಲೇವರ್ ಸಿಗಲಿ ಅಂತ ಹೇಳಿಬಿಟ್ಟು. ಆಲೂನ ಸ್ವಲ್ಪ ಗ್ಯಾಸ್ ಅಂತ ಹೇಳ್ತಾರೆ, ಹಾಗಾಗಿ ಜೀರಿಗೆ ಮತ್ತು ಅಜ್ವಾನ ನಿಮಗೆ ಆ ಥರದ್ದು ಯಾವುದೇ ಸಮಸ್ಯೆ ಬರದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಈಗ ನಾನು ಕರ್ಬೇವನ್ನು ಹಾಕಿ ಒಂದು ಸ್ವಲ್ಪ ಒಂದು ಎರಡು ಸೆಕೆಂಡ್ ಆಡಿಸ್ಬಿಟ್ಟು ಆನಂತರ ಈರುಳ್ಳಿನ ಹಾಕ್ತಾಯಿದ್ದೀನಿ. ಎರಡರದ್ದು ಘಮ ಒಂದು ಚೆನ್ನಾಗಿ ಬರುತ್ತೆ ಹೇಳ್ತೀನಿ ನಾನು. ಈರುಳ್ಳಿ ಮತ್ತು ಕರ್ಬೇವನ್ನು ಕಂಡು ಹಿಡಿದಿರೋಂತಹ ಭಗವಂತನಿಗೆ ಒಂದು ದೊಡ್ಡ ಸಲಾಮ್. ನನಗಂತೂ ಇದ್ರ ಸ್ಮೆಲ್ ತುಂಬಾ ಮಜವಾಗಿರುತ್ತಪ್ಪ. ನಿಮಗೆ? ಮತ್ತೊಂದು ಇಂಗ್ರೀಡಿಯೆಂಟ್ ಏನು ಗೊತ್ತಾ ಕಿಚನಲ್ಲಿ? ಹಿಂಗು. ಹಿಂಗನ್ನು ಅಡುಗೆಗೆ ಹಾಕ್ತಾ ಇದ್ದರೆ ಎಲ್ರಿಗೂ ಗೊತ್ತಾಗುತ್ತೆ ನಾವು ಒಂದು ಒಳ್ಳೇದೇನೋ ಒಂದು ಅಡುಗೆ ತಯಾರಿಸ್ತಾ ಇದ್ದೀವಿ ಅಂತ. ಹಿಂಗಿನ ಸ್ಮೆಲ್ಲಂತೂ ಹೆವನ್ಲಿ. ಇದನ್ನು ಒಂದು ಬೇರನ್ನು ಒಣಗಿಸಿ ಕುಟ್ಟಿ ಪುಡಿ ಮಾಡೋದಂತೆ. ನಾನು ಮುಂಚೆ ಇದೆಲ್ಲೋ ಒಂದು ಈ ಜೀರಿಗೆ ಪೌಡ್ರ್ ಥರ ಎಲ್ಲೋ ಸಿಗುತ್ತೆ ಒಂದು ಮಸಾಲೆ ಪದಾರ್ಥ ಅಂತ ಅಂದ್ಕೊಂಡಿದ್ದೆ. ಈಗ ಈರುಳ್ಳಿ ನೋಡಿ ಸ್ವಲ್ಪ ಪಿಂಕಿಶ್ ಆಗಿದೆ. ಈಗ ಒಂದು ಅರ್ಧ ಟೀ ಸ್ಪೂನ್ ಅಥವಾ one teaspoon one teaspoon ಹಾಕಿದ್ರೆ ಒಳ್ಳೇದು, ಯಾಕಂದ್ರೆ ನಮ್ಮ ಆಲೂ ಪಲ್ಯ ಗಾಢವಾಗಿ ಎಲ್ಲೋ ಎಲ್ಲೋ ವಿಷಯ ಕಾಣಿಸ್ಬೇಕಲ್ವಾ. ಈಗ ಒಂದು ಅರ್ಧ ಭಾಗ ಉಪ್ಪನ್ನು ಹಾಕ್ಕೊಳ್ಳೋಣ. ಆನಂತರ ಆಲೂ ಹಾಕಿದ್ಮೇಲೆ ಇನ್ನು ಅರ್ಧ ಹಾಕೋಣ. ಈಗ ನಾನು ಹೆಚ್ಚಿರುವಂಥ ಸಣ್ಣಕ್ಕೆ ಹೆಚ್ಚಿರುವಂತಹ ಟೊಮ್ಯಾಟೊನ ಹಾಕಿ ಈಗ ಒಂದು ತಟ್ಟೆ ಮುಚ್ಚಿಟ್ಟು ಇದನ್ನು ಬೇಗನೆ ಬೇಯಿಸ್ಕೊತಾ ಇದ್ದೀನಿ.
ಈಗ ತೆಗೆದು ನೋಡಿದ್ರೆ ಟೊಮೆಟೊ ಹಸಿ ವಾಸನೆ ಹೋಗಿದೆ, ಆಲ್ಮೋಸ್ಟ್ ಟೊಮೆಟೊ ಗ್ರೇವಿ ಥರ ಆಗಿದೆ. ನಾನು ವಿಡಿಯೋ ಮಾಡೋ ಒಂದು ಉತ್ಸಾಹದಲ್ಲಿ, ಒಂದು ಪ್ಯಾಷನ್ನಲ್ಲಿ ನನಗೆ ಗೊತ್ತಿತ್ತು ಏನೋ ಒಂದು ಮಿಸ್ಟೇಕ್ ಮಾಡ್ತೀನಿ ಅಂತ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡೇ ಇಲ್ಲ. ಸೊ ಹಸಿಮೆಣಸಿನ್ಕಾಯಿನ ಆದಷ್ಟು ಸ್ವಲ್ಪ ಜಜ್ಕೊಂಡು ಈ ಸ್ಟೇಜಲ್ಲಿ ಹಾಕಿ ಮತ್ತೆ ಮುಚ್ಚಿಟ್ಟೆ. ನನಗೆ ಗೊತ್ತಿತ್ತು ಏನೋ ನಾನು ಎಕ್ಸೈಟ್ ಆಗಿದ್ದೀನಿ, ಏನೋ ಒಂದು ಮಾಡ್ತೀನಿ ಮಿಸ್ಟೇಕು ಅಂತ, ಅಥವಾ ಮರ್ತು ಬಿಡ್ತೀನಿ ಅಂತ. ನನಗೆ ಒಂದು ಸ್ಪೂನು ತುಪ್ಪ ಕೂಡ ಹಾಕೋದಿತ್ತು, ಹಾಗಾಗಿ ತುಪ್ಪನೂ ಈಗ ಹಾಕಿಬಿಟ್ಟು ಮುಚ್ಚಿಟ್ಟೆ. ತುಪ್ಪ ಅಂತೂ ಏನೋ ಒಂದು ಫ್ಲೇವರ್ ಕೊಡುತ್ತೆ, ಒಂದು ಆಹಾ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಎಣ್ಣೆ ಹಾಕೋ ಬದಲಿಗೆ ತುಪ್ಪನೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ವಾ. ಈಗ ನನ್ನ ಡಾರ್ಲಿಂಗ್ ಸೊಪ್ಪು ಕೊತ್ತಂಬರಿ ಸೊಪ್ಪು, it's my darling. ಯಾಕಂದರೆ ಇದು ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಮನೇಲಿ ಕೆಲವರೆಲ್ಲ ರುಚಿ ರುಚಿ ಅಂತಿರ್ತಾರೆ, ಇದು ನನಗೆ ಹೆಲ್ಪ್ ಮಾಡುತ್ತೆ ಅದಕ್ಕೆ. ಮತ್ತು ಇವಾಗ ನಾನು ಬೇಯಿಸ್ಕೊಂಡಿರೋಂತಹ ಆಲೂಗಡ್ಡೆನ ಹಾಕಿ ಸ್ವಲ್ಪ ಇವಾಗ ಇನ್ನು ಉಳಿದಿದ್ದ ಭಾಗದ ಅರ್ಧ ಉಪ್ಪನ್ನು ಹಾಕಿ ಪುಡಿ ಉಪ್ಪು ಹಾಕ್ತಾ ಇರೋದು. ಇದನ್ನೆಲ್ಲ ನೀಟಾಗಿ ಮೇಲೆ ಕೆಳಗೆ ಹದವಾಗಿ ಕಲಿಸ್ಕೋಬೇಕು. ಉತ್ತರ ಕರ್ನಾಟಕದಲ್ಲಿ ಈ ಆಲೂಗಡ್ಡೆ ಪಲ್ಯ ಪೂರಿ ಭಾಜಿ ಅಂತ ತುಂಬ ಫೇಮಸ್ ಇದೆ, ಗೊತ್ತಿರಬೇಕಲ್ವಾ? ಅಂದರೆ ಪೂರಿ ಜೊತೆಗೆ ತುಂಬ ಜಾಸ್ತಿ ಮಾಡ್ತಾರೆ. ಬಟ್ ಇದು ಚಪಾತಿ, ದೋಸೆ ಹಾಗೂ ಪೂರಿ ಎಲ್ಲ ಜೊತೆಗೂ ಸೂಪರ್ ಕಾಂಬಿನೇಷನ್. ಮಸಾಲೆ ದೋಸೆ ಅಂದರೆ ಒಂದು ಇಮೋಷನ್ ಅಲ್ವಾ? ನಾವು ಸಣ್ಣವರಿರುವಾಗ ಹೊರಗೆ ಹೋಗಿ ಕ್ಯಾಂಟೀನಲ್ಲಿ ಅಥವಾ ಒಂದು ಹೋಟ್ಲಲ್ಲಿ ತಿಂದ್ರೇ ಒಂದು ಏನೋ ಒಂದು ಖುಷಿ. ಮನೇಲಿ ಮಾಡ್ತಿದ್ರು ಕೂಡ ಹೊರಗೆ ಹೋಗಿ ತಿನ್ನಬೇಕು ಅಂತ. ನನ್ನ ಪಲ್ಯ ಇನ್ನೂ ಸ್ವಲ್ಪ ಹಳದಿ ಆಗಿರಲಿ ಅಂತ ಇನ್ನೂ ಸ್ವಲ್ಪ ಹಳದಿ ಹಾಕ್ಕೊಂಡೆ. ಹಾಗೂ ಒಂದು ಕಾಲು ಕಪ್ಪು ನೀರು ಹಾಕ್ಕೊಂಡ್ಬಿಟ್ಟು ಮತ್ತೆ ಮುಚ್ಚಿಟ್ಟೆ. ಇದರಿಂದ ಪಲ್ಯ ಫುಲ್ ನೀಟಾಗಿ ಯಮ್ಮಿಯಾಗಿ ಆಗ್ಬಂದಿತ್ತು. ನನಗೊಬ್ಳು ಸೌತ್ ಈಸ್ಟ್ ಕಡೆದೊಬ್ಳು ಫ್ರೆಂಡ್ ಇದ್ಲು, ಅಂದರೆ ಅಸ್ಸಾಮೀಸು. ಅವಳು ಅವಳಿಗೆ dosa ಮತ್ತು ಈ ಪಲ್ಯ ಅಂದರೆ ತುಂಬ ಇಷ್ಟ. She used to call not dosa, dosa. And ಅವಳಿಗೆ ಇದು ಮತ್ತು ದೋಸೆ ಮತ್ತು ಚಟ್ನಿ ಕಾಂಬಿನೇಷನ್ ಅವಳು ಹೋದರೆ ಅದನ್ನೇ ಆರ್ಡ್ರ್ ಮಾಡ್ತಾಯಿದ್ಲು. ನನಗೆ ತುಂಬಾ ಮ್ಯಾಶ್ ಆಗಿರುವಂತಹ ಪಲ್ಯ ಬೇಡ, ಸ್ವಲ್ಪ ಗಟ್ಟಿ ಇದ್ರೂ ನಡೆಯುತ್ತೆ. ಆದರೆ ಬೇರೆಯವರಿಗಾಗಿ ನಾನು ಇದನ್ನು ಎಟ್ the end ಇನ್ನೂ ಸ್ವಲ್ಪ ಮ್ಯಾಶ್ ಮಾಡಿ ಸರ್ವ್ ಮಾಡೋದು. ಕುಕ್ಕರಲ್ಲಿ ಒಂದು ಮೂರು ವಿಷಲ್ ತೆಗೆದ್ರೆ ಎಲ್ಲ ತುಂಬ ಸಾಫ್ಟಾಗಿ ಬಂದುಬಿಡುತ್ತೆ ಆಲೂ. ಬಟ್ ನಾನು ಸ್ವಲ್ಪ ನನ್ನ ಮೆಕ್ಯಾನಿಕಲ್ ಪ್ರೆಷರನ್ನು ಹಾಕಿ ಅದನ್ನು ಸಾಫ್ಟ್ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಇಷ್ಟಪಡ್ತೀನಿ. ಸ್ವಲ್ಪ ರುಚಿ ತಿಂದು ನೋಡಿದೆ, ಏನು ಯಮ್ಮಿ ಆಗಿತ್ತು ಅಂತೀರಾ. ದೋಸೆ ಹಂಚು ತುಂಬಾ ಡ್ರೈ ಆಗಿತ್ತು, ಹಾಗಾಗಿ ಚಪಾತಿ ಮಾಡಿ ಮಾಡಿ ಸೊ ಸ್ವಲ್ಪ ಈ ಈರುಳ್ಳಿ ಸಹಾಯದಿಂದ ಅದನ್ನು ಆಯಿಲ್ ಕ್ಲೀನಾಗಿ ಹಚ್ಬಿಟ್ಟು ಒಂದು ಒಳ್ಳೆ ಹದಕ್ಕೆ ತೊಗೊಂಬಂದೆ. ದೋಸೆ ಕಾವಲಿ ಸರಿಯಾಗಿ ಕಾದ ನಂತರ ಸಿಮ್ ಮಾಡಿಬಿಟ್ಟು ಈ ಹಿಟ್ಟನ್ನು ಸರಿಯಾಗಿ ಕಲಸಿ ನಿಧಾನವಾಗಿ ದೋಸೆಯನ್ನು ಬಿಡ್ತಾ ಹೋಗಬೇಕು. ನಿಧಾನವಾಗಿ ಅದನ್ನು ಹರಡ್ತಾ ಹೋಗಬೇಕು. ಜೋರಾಗಿ ಹರಡ್ತಾ ಹೋದರೆ ಅದು ಒಂಥರ ಸರಿ ಬರೋದಿಲ್ಲ, ಹರಿದೋಗುತ್ತೆ, ಇಲ್ಲ ದಪ್ಪ ಆಗುತ್ತೆ, ತೆಳುವಾಗುತ್ತೆ ಒಂದೊಂದು ಕಡೆ. ನಿಧಾನವಾಗಿ ಮಾಡಿದ್ರೆ ಎಲ್ಲ ಕೆಲಸಗಳು ಸರಿಯಾಗೇ ಬರುತ್ತೆ. ಆನಂತರ ಒಂದು ತಟ್ಟೆಯನ್ನು ಮುಚ್ಚಿ ಇವಾಗ ಜೋರುರಿ ಮಾಡಬೇಕು. ಒಂದು ಮೂವತ್ತು ಸೆಕೆಂಡುಗಳ ಕಾಲ ಜೋರು ಉರಿ ಮಾಡಿಬಿಟ್ಟು ಆಮೇಲೆ ಇನ್ನೂ ಮೂವತ್ತು ಸೆಕೆಂಡು ಸಿಮ್ಮಲ್ಲಿ ಬಿಟ್ಬಿಡಿ. ಆನಂತರ ತಟ್ಟೆಯನ್ನು ತೆಗೆಯಿರಿ. ಈಗ ಸಿಮ್ ಉರಿಯಲ್ಲೇ ಇಟ್ಕೊಂಡು ಸ್ವಲ್ಪ ತುಪ್ಪವನ್ನು ಹಾಕೋಣ ಇದಕ್ಕೆ. ತುಪ್ಪ makes dosa a wonderful yummy yummy tasty thing. ಈಗ ಇದನ್ನು ಉಲ್ಟಾ ಮಾಡೋಣ. ಇದೆಲ್ಲ ಟೈಮಲ್ಲಿ ಉರಿ ಸಿಮ್ಮಲ್ಲೇ ಇರಲಿ. ಈಗ ನಿಮ್ಮ dosa ಸ್ವಲ್ಪ ಒಂಥರ ಕ್ರಿಸ್ಪಿ ಆಗಬೇಕು ಮತ್ತು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅಂದರೆ ಹಾಗೆ ಹಂಚ ಮೇಲೆ ಒಂದು ಎರಡು ನಿಮಿಷ ಬಿಟ್ಬಿಟ್ರೆ, ಅಥವಾ ಎರಡು ನಿಮಿಷ ಅಲ್ಲ ಒಂದು ನಿಮಿಷ ಬಿಟ್ಬಿಟ್ರೆ ಅದು ಬ್ರೌನಿಷ್ ಆಗೇ ಆಗುತ್ತೆ, ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಕೂಡ ಆಗುತ್ತೆ. Dosa ಮಾಡೋದು ಕೂಡ ಎಷ್ಟು ಸೂದಿಂಗ್ ಪ್ರೋಸೆಸ್ ಅಲ್ಲ. ಆ ಈರುಳ್ಳಿ ಸ್ಟಿಕ್ ಮಾಡ್ಕೊಂಡಿದ್ದೀನಲ್ಲ, ಅದರಿಂದ ಎಣ್ಣೆನ ಕಾವಲಿಗೆ ಕಾವಲಿಗೆ ಎಣ್ಣೆ ನೀಟಾಗಿ ಫುಲ್ ಹಚ್ಚೋದು. ಆಮೇಲೆ ಒಂದೇ ಒಂದು ಸೌಟ್ ತೊಗೋಬೇಕು ನಿಮಗೆ ತೆಳ್ಳು dosa ಆಗಬೇಕು ಅಂದರೆ. ಅದನ್ನು ಹಾಕಿ ನಿಧಾನಕ್ಕೆಲ್ಲ ಹರವಬೇಕು, ಆಮೇಲೆ ಮುಚ್ಚಬೇಕು. ಆನಂತರ ಸ್ವಲ್ಪ ಎಲ್ಲ ಕಾಣುತ್ತಲ್ವ ನೀರು ನೀರು ಥರ ಚೂರು, ಅದು ಅದಾದ ತಕ್ಷಣ ತೆಗೆದುಬಿಟ್ಟು ಆಮೇಲೆ ಮತ್ತೆ ಸ್ವಲ್ಪ ತುಪ್ಪ ಹಾಕಿ ಆಮೇಲೆ ಇನ್ನೊಂದು ಆ ಭಾಗನೂ ನಿಮಗೆ ಬೇಯಬೇಕು ಅಂತಿದ್ರೆ ತಿರುವು ಹಾಕೋದು. ಎಂಥ ಸೂದಿಂಗ್ ಪ್ರೋಸೆಸ್ ಅಲ್ವಾ. ಕೆಲವೊಮ್ಮೆ ನಿಮ್ಮ ದೋಸೆಗೆ ಸ್ವಲ್ಪ ಜಾಸ್ತಿ ಡಾರ್ಕ್ ಸ್ಪಾಟ್ಸ್ ಬೇಕು ಅಂದರೆ ಒಂದು ಪಿಂಚ್ ಆಫ್ ಶುಗರ್ನ ತವಾ ಮೇಲೆ ಹಾಕಿದ್ರೆ ಆಮೇಲೆ ಮಾಡಿಕೊಂಡ್ರೆ ಅದು ಡಾರ್ಕ್ ಸ್ಪಾಟ್ಸ್ ಬರುತ್ತೆ, ಜಾಸ್ತಿ ಡಾರ್ಕ್ ಸ್ಪಾಟ್ಸ್ ಬರುತ್ತೆ. ಅಜ್ಜಿ ಸೆಟ್ dosa ಮಾಡಿಕೊಡೋರು ಮತ್ತು ಅದಕ್ಕೆ ಫುಲಾಚ dosa ಅಂತ ಹೇಳೋರು, ಅಂದರೆ ಹೂವಿನ ಥರದ dosa ಅಂತ. ಹಾಯ್ ಯಂಗ್ಸ್ಟರ್ಸ್, ಈ ಸೆಟ್ dosa ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಪೇಷನ್ಸ್ ಬೇಕೇ ಬೇಕು. ಗರಿ ಗರಿ dosa ಎಷ್ಟು ಫಾಸ್ಟಾಗಿದೆ ಆಗೋದಿಲ್ಲ. Thank you for watching my video.